ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಹೊಸದಾಗಿ ನೋಡ್ತಾ ಇರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ಇವತ್ತಿನ ವಿಡಿಯೋ ಒಂದು ಇನ್ಫಾರ್ಮೇಟಿವ್ ಅಂತಲೇ ಹೇಳ್ಬೋದು. ಹೌದು, ಇತ್ತೀಚಿನ ದಿನಗಳಲ್ಲಿ ಎಲ್ಲರಿಗೂ ಸಹ ಪಿಗ್ಮೆಂಟೇಷನ್ ಅನ್ನುವಂಥದ್ದು ಸಾಮಾನ್ಯ ಆಗಿಬಿಟ್ಟಿದೆ. ಎಷ್ಟೇ ಹಾಸ್ಪಿಟ್ಲಿಗೆ ತೋರಿಸಿದ್ರು ಸಹ ಅದು ಕಡಿಮೆನೇ ಆಗೋದಿಲ್ಲ. ಹಾಗೆಯೇ ನಾವು ಒಂದು ಈ ಒಂದು ಮನೆ ಮದ್ದು ಅಂತ ಹೇಳ್ಬೋದು, ಮನೆಯಲ್ಲಿ ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಇದ್ರ ಮೂಲಕ ಚಾಲೆಂಜ್ ಮಾಡಿ ಹೇಳ್ತೀನಿ ನಾನು, ಪಿಗ್ಮೆಂಟೇಷನ್ ಅನ್ನುವಂಥದ್ದು ಒಂದು ಒಂದೂವರೆ ತಿಂಗಳಲ್ಲಿನೇ ಕಡಿಮೆ ಆಗುತ್ತೆ ಸ್ನೇಹಿತರೆ. ನಾನು ಹೇಳ್ತೀನಿ, ಬೇಕಿದ್ದರೆ ಓಪನಾಗಿ ಹೇಳ್ತೀನಿ ನಾನು. ಏಕೆ ಅಂದರೆ ನನಗೆ ಗೊತ್ತಿರೋ ಅಂಥವರು ಯೂಸ್ ಮಾಡಿ ರಿಸಲ್ಟ್ ಸಿಕ್ಕ ಮೇಲೆ ಅವ್ರು ನೋಡಿ ನಾನೇ ಆಶ್ಚರ್ಯ ಪಟ್ಬಿಟ್ಟೆ ಅಂತ ಹೇಳ್ಬೋದು. ಬನ್ನಿ ಅದೇನಂತ ನೋಡೋಣ ಸ್ನೇಹಿತರೆ. ನೋಡಿ, ಇದೊಂದು ಬೇರು ಇದೊಂದು ಬೇರು ಮತ್ತು ನಮ್ಮ ಮನೆಯಲ್ಲಿ ಹಾಲು ಇದ್ದೇ ಇರುತ್ತೆ ಅಲ್ವಾ, ಆ ಒಂದು ಸ್ವಲ್ಪ ಹಾಲಿದ್ದರೆ ಸಾಕು. ಅದೇನು ಬೇರು ಅಂದರೆ ನೋಡಿ, ಇದೇನೇ ಜ್ಯೇಷ್ಠ ಮಧು. ಎಲ್ಲರಿಗೂ ಸಹ ಗೊತ್ತಿದ್ದೇ ಇದೆ ಜ್ಯೇಷ್ಠ ಮಧು. ಇದು ಬೇರಿದು, ಇದ್ರ ಪೌಡರು ಸಹ ಸಿಗುತ್ತೆ. ಆದರೆ ಪೌಡರ್ಗಿಂತಲೂ ಒಂದು ರಿಸಲ್ಟ್ ಚೆನ್ನಾಗಿ ಬೇಕಪ್ಪ ನಮಗೆ ಅಂದರೆ ಈ ಬೇರನ್ನೇ ತಗೊಳ್ಳಿ. ಏಕೆ ಅಂದರೆ ಅದರಲ್ಲಿ ಏನಾದ್ರೂ ಸಹ ಮಿಕ್ಸ್ ಮಾಡಿರ್ಬೋದಲ್ವ, ನಮಗೆ ಗೊತ್ತಿರೋದಿಲ್ಲ, ನಾವು ಪೌಡರನ್ನು ತೊಗೊಂಡಿರ್ತೀವಿ ನೋಡಿ. ಹಾಗಾಗಿ ಬೇರಾಗಿಬಿಟ್ರೆ ಏನೂ ಪ್ರಾಬ್ಲಮ್ ಇರೋದಿಲ್ಲ. ಆಮೇಲೆ ಇದು ಎಲ್ಲಿ ಸಿಗುತ್ತೆ ಅಂತ ಅಂದರೆ ಎಲ್ಲ ರೀತಿಯಾದಂಥ ಗ್ರಂಥಿಕೆ ಸ್ಟೋರ್ಗಳಲ್ಲೂ ಸಹ ಸಿಗುತ್ತೆ. ಇದು ಗ್ರಾಮ್ ಲೆಕ್ಕದಲ್ಲಿ ಕೊಡ್ತಾರೆ, ಅಂದರೆ ಐವತ್ತು ಗ್ರಾಮು ನೂರು ಗ್ರಾಮು ಕೊಡ್ತಾರೆ. ನಾವೊಂದು ಐವತ್ತು ಗ್ರಾಮ್ ತೊಗೊಂಡ್ರೆ ಸಾಕು. ಐವತ್ತು ಗ್ರಾಮಿಗೆ ಒಂದು ಮೂವತ್ತು ರೂಪಾಯಿ ತೊಗೊಳ್ತಾರೆ, ಮೂವತ್ತು ಅಥವಾ ಐವತ್ತು ರೂಪಾಯಿ ತೊಗೊಳ್ತಾರೆ. ನಿಮ್ಮ ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ. ನೋಡಿ, ಸ್ವಲ್ಪ ಹಾಲನ್ನು ಸೇರಿಸ್ಕೊಂಡು ನಾನು ತೇಯ್ತಾ ಇದ್ದೀನಿ ಪೇಸ್ಟ್ ಗಂಧದ ಥರ. ನಾವು ಗಂಧವನ್ನು ಹೇಗೆ ತೇಯ್ತೀವಿ ನೋಡಿ, ಅದೇ ರೀತಿಯಲ್ಲಿ ತೇಯಬೇಕು. ಗಂಧ ಬಂದಾಗೆ ಬರುತ್ತೆ ಇದು. ಇದಂತೂ ಹೇಳ್ತೀನಿ ನಾನು, ಒಂದು ರೆಮಿಡಿ ಅಂದರೆ ನೀವೇ ಹೇಳ್ತೀರ, ಒಂದು ದಿವಸ ಅಥವಾ ಎರಡು ಮೂರು ದಿನದಲ್ಲೇ ನಿಮಗೆ ರಿಸಲ್ಟು ಸಿಗೋದಕ್ಕೆ ಶುರುವಾಗುತ್ತೆ. ನಿಮಗೆ ಒಂದು ವಾರದಲ್ಲೇ ಗೊತ್ತಾಗ್ಬಿಡುತ್ತೆ ಕಡಿಮೆ ಆಗ್ತಾ ಇದೆಯಾ ಇಲ್ವೋ ಅಂತಂದು. ಎಷ್ಟೇ ಹಳೆಯ ಎಷ್ಟು ವರ್ಷದ ಪಿಗ್ಮೆಂಟೇಷನ್ ಇದ್ರೂ ಸಹ ಕಡಿಮೆ ಆಗುತ್ತೆ. ನೋಡಿ, ಈ ರೀತಿ ಎಲ್ಲ ತೇಯ್ದಿದ್ದ ಆದಮೇಲೆ ಇದನ್ನು ನಾವು ಇದು ಇದ್ರ ಮೇಲ್ಗಡೆನೆ ತೊಗೊಂಡ್ಬೇಕಾದ್ರೆ ನಮ್ಮ ಒಂದು ಎಲ್ಲೆಲ್ಲಿದೆಯೋ ಆ ಜಾಗಕ್ಕೆಲ್ಲ ಪಿಗ್ಮೆಂಟೇಷನ್ಗೆಲ್ಲನೂ ಸಹ ಹಚ್ಕೋಬೋದು. ಅಥವಾ ಸಪ್ರೇಟಾಗಿ ತೆಕ್ಕೊಂಡು ಸಹ, ಸಪ್ರೇಟಾಗೇನು ತೆಗೆಯೋದು ಬೇಡ. ನಾನು ಏನಕ್ಕೆ ತೆಗಿತಾ ಇದ್ದೀನಿ ಅಂದರೆ ನೋಡಿ, ಒಂದು ಸ್ವಲ್ಪನೇ ಅದಕ್ಕೆ ಉಗುರು ಬೆಚ್ಚಗಿನ ನೀರನ್ನು ಹಾಕ್ಕೊಂಡು ಕುಡಿಯೋದಕ್ಕೆ ಅಂತ. ಇದನ್ನು ಕುಡಿಬೋದು, ಏನು ಪ್ರಾಬ್ಲಮ್ ಆಗೋದಿಲ್ಲ. ಹೆಲ್ತಿಗೂ ಅಷ್ಟೇ ತುಂಬಾ ಒಳ್ಳೆಯದು ಇದು. Hair care, skin care, immunity booster, ಈ ರೀತಿಯಲ್ಲಿ ತುಂಬ ಒಳ್ಳೆಯದಿದೆ ಜ್ಯೇಷ್ಠ ಮಧು. ಚಿಕ್ಕ ಮಕ್ಕಳಿಗೂ ಸಹ ಕೊಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಆಮೇಲೆ ಸಿಹಿ ಸಿಹಿಯಾಗಿರುತ್ತೆ, ಇದೇನು ಒಗರು ಕಹಿ ಆ ಥರ ಇರೋದಿಲ್ಲ ಈ ಒಂದು ಬೇರು. ನೀವು ಸಹ ಟ್ರೈ ಮಾಡಿ ಕುಡೀರಿ. ನಾವು ಕುಡಿಯೋದು ಹೊಟ್ಟೆಗೂ ಸಹ ಸೇವನೆ ಮಾಡೋದ್ರಿಂದ ಬೇಗನೆ ನಮಗೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ಬೋದು. ನೋಡಿ, ಈ ರೀತಿಯಲ್ಲಿ ತೇಯ್ದಿದ್ದಾದಮೇಲೆ ನಮಗೆ ನಮ್ಮ ಸ್ಕಿನ್ ಅಂದರೆ ನಮ್ಮ ಫೇಸ್ಗೆಲ್ಲನೂ ಸಹ ಅಪ್ಲೈ ಮಾಡಿಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ, ಹತ್ತು ನಿಮಿಷ ಬಿಟ್ಟರೆ ಸಾಕು, ಒಣಗೋಗುತ್ತೆ ಇದು. ಒಂದು ಸ್ವಲ್ಪ ಡ್ರೈ ಆಗೋ ತನಕ ಬಿಟ್ಟು ತಣ್ಣೀರು ಅಥವಾ ಉಗುರು ಬೆಚ್ಚಗಿನ ನೀರಿನಲ್ಲಿ ತೊಳೀರಿ. ಯಾವುದೇ ರೀತಿಯಾದಂಥ ಸೋಪು, ಕೆಮಿಕಲ್ಲು, ಫೇಸ್ ವಾಶು ಅದನ್ನೇನೂ ಸಹ ಹಾಕೋದಿಕ್ಕೆ ಹೋಗಬೇಡಿ. ಹಾಗೆ ತೊಳೆದಿದ್ದಾದಮೇಲೆ ಹಾಗೆ ಬಿಟ್ಟುಬಿಡಿ. ನೀವು ಮನೆಯಲ್ಲೇ ಇರ್ತೀರ ಅಂದರೆ ಏನನ್ನು ಸಹ ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ. ಅಥವಾ ನಾವು ಹೊರಗೆ ಹೋಗ್ತೀವಪ್ಪ ಅಂದರೆ ಯಾವುದಾದ್ರೂ ಒಳ್ಳೆಯ ಒಂದು ಸ್ಕಿನ್ನು ಸನ್ಸ್ಕ್ರೀನ್ ಲೋಷನನ್ನು ಯೂಸ್ ಮಾಡಿ, ಏನು ಪ್ರಾಬ್ಲಮ್ ಆಗೋದಿಲ್ಲ ಹೊರಗಡೆ ಹೋಗುವಾಗ ಮಾತ್ರ. ಇಲ್ಲಾಂದರೆ ಮನೆಯಲ್ಲಿಯೇ ಯಾವುದಾದ್ರೂ ಆಯುರ್ವೇದಿಕ್ ಕ್ರೀಮು ಆ ಥರ ಯೂಸ್ ಮಾಡಿ ಇದನ್ನ ಹಚ್ಚಿದ ಮೇಲೆ, ಹಚ್ಚಿ ಒಂದು ಸ್ವಲ್ಪ ಹೊತ್ತು ಆದಮೇಲೆ. ಇಲ್ಲಾಂದರೆ ಹಾಗೆ ಮನೇಲಿ ಇರ್ತೀರಂದ್ರೆ ಹಾಗೆ ಬಿಟ್ಟರು ನಡೆಯುತ್ತೆ. ಒನ್ ಟೈಮ್ ಬೆಳಗ್ಗೆ ಟೈಮ್ ಅಂತೂ ಇದನ್ನ ಒಂದು ಸರಿ ನಾವು ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಅಥವಾ ಹಚ್ಚಿಬಿಟ್ಟು ನಾವು ಫ್ರೀ ಇದ್ದಾಗ ಹಚ್ಕೋಬೋದು. ಇಲ್ಲಾಂದರೆ ಎರಡು ಟೈಮ್ ನಮಗೆ ಟೈಮ್ ಇದೆಯಪ್ಪ ಹಚ್ತೀವಿ ಅಂದರೆ ಸಂಜೆ ಟೈಮ್ ಮುಖ ತೊಳೆಯೋದಕ್ಕಿಂತ ಮುಂಚೆನೂ ಸಹ ಅಪ್ಲೈಯನ್ನು ಮಾಡ್ಬೋದು. ಏನಪ್ಪ ಅಂದರೆ ಒಂದು ಹತ್ತು ಹದಿನೈದು ನಿಮಿಷ ಟೈಮ್ ಆಗುತ್ತೆ ಅಷ್ಟೇ ಇದನ್ನ ತೆಗೆಯೋದಕ್ಕೆ. ಸೊ ನಾವು ಹಾಸ್ಪಿಟ್ಲಿಗೆಲ್ಲ ಸಾವಿರಾರು ರೂಪಾಯಿ ಖರ್ಚು ಮಾಡೋದಕ್ಕಿಂತ ಅಲ್ಲಿ ಹಾಸ್ಪಿಟ್ಲಿ ಅದು ನಾವು ಖರ್ಚು ಮಾಡಿದ್ರೂ ಸಹ ಅದು ಕಡಿಮೆ ಆಗೋದಿಲ್ಲ, ಒಳ್ಳೆ ರಿಸಲ್ಟ್ ಕೊಡೋದಿಲ್ಲ. ಆಮೇಲೆ ಪರ್ಮನೆಂಟ್ ಸೊಲ್ಯೂಷನ್ ಅಂತೂ ಅಲ್ಲ ಅದು. ಎಂಥ ಒಂದು ಕ್ರೀಮ್ಗಳನ್ನು ನಾವು ರೇಟ್ ಕಾಸ್ಟ್ಲಿ ಕ್ರೀಮನ್ನು ಕೊಡ್ತಾರೆ, ಹಚ್ಚಿದ್ರೂ ಸಹ ಅಷ್ಟು ಒಳ್ಳೆ ರಿಸಲ್ಟ್ ಸಿಗೋದಿಲ್ಲ. ಆದರೆ ಇದು ಹೋಮ್ ರೆಮಿಡಿ ಆಗಿರೋದ್ರಿಂದ ಇದನ್ನು ಅಪ್ಲೈ ಮಾಡೋದ್ರಿಂದ ನಮಗೆ ಒಳ್ಳೆಯ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಸಿಗುತ್ತೆ. ನಾವು ಇದನ್ನು ಒಂದು ವಾರದಲ್ಲೇ ನಮಗೆ ರಿಸಲ್ಟ್ ಸಿಗೋದಕ್ಕೆ ಶುರುವಾಗುತ್ತೆ. ಆದರೆ ನಾವು ಇದನ್ನು ಪ್ರತಿನಿತ್ಯನೂ ಸಹ ಹಚ್ತಾ ಬರಬೇಕು, ಒಂದು ದಿನವೂ ಸಹ ತಪ್ಸೋದಕ್ಕೆ ಹೋಗಬೇಡಿ. ಸ್ಕಿನ್ನು ಅಷ್ಟೇ ಗ್ಲೋ ಆಗುತ್ತೆ. ಆಮೇಲೆ ಮುಖದಲ್ಲಿರುವಂಥ ಬೇರೆ ಕಲೆಗಳು ಏನಾದರೂ ಮೊಡವೆ ಕಲೆಗಳು, ಆ ಥರ ಪಿಗ್ಮೆಂಟೇಷನ್ನು, ಕಪ್ಪು ಕಲೆಗಳು ಏನಾದರೂ ಇದ್ರೂ ಸಹ, ಕಣ್ಣು ಸುತ್ತ ಇರುವಂಥ ಡಾರ್ಕ್ ಸರ್ಕಲ್ಸು ಸಹ ಇದರಿಂದ ಕಡಿಮೆ ಆಗ್ತಾ ಬರುತ್ತೆ. ನೀವೇ ಹೇಳ್ತೀರಾ ನೋಡಿ, ಇದನ್ನ ಅಪ್ಲೈ ಮಾಡಿ ಒಂದು ವಾರದಲ್ಲೇ ರಿಸಲ್ಟ್ ಸಿಗುತ್ತೆ. ಆಮೇಲೆ ಈ ಬೇರು ಇದೆಯಲ್ಲ, ಈ ಬೇರು ಇದಕ್ಕಿಂತನೂ ಒಂದು ಸ್ವಲ್ಪ ದಪ್ಪ ಸೈಜಿಂದ ಸಿಗುತ್ತೆ. ನನಗೆ ಒಂದು ಸ್ವಲ್ಪ ಚಿಕ್ಕ ಸೈಜಿಂದ ಸಿಕ್ಕಿದೆ ಇದು. ಅವ್ರ ಹತ್ರ ಇದ್ದಿದ್ದೇ ಈ ಥರ ಇತ್ತು. ಇದಕ್ಕಿಂತ ಒಂದು ಸ್ವಲ್ಪ ದಪ್ಪ ಸೈಜಿಂದ ಸಿಗುತ್ತೆ. ದಪ್ಪಂದು ಬೇಕಾದ್ರೂ ಸ್ವಲ್ಪ ತಗೊಳ್ಳಿ ನೀವು, ದಪ್ಪ ಸೈಜಿಂದು. ಒಟ್ಟಿನಲ್ಲಿ ಇದಂತೂ ಒಳ್ಳೆ ಬೆಸ್ಟ್ ಒಂದು ಸೊಲ್ಯೂಷನ್ ಅಂತ ಹೇಳ್ಬೋದು ಪಿಗ್ಮೆಂಟೇಷನ್ನಿಗೆ. ಎಂಥ ಹಳೆಯ ಎಷ್ಟು ವರ್ಷದ ಹಳೆಯದಾದರೂ ಸಹ ಇದು ಕಡಿಮೆ ಆಗುತ್ತೆ. ನೀವೇ ಹೇಳ್ತೀರಾ ಕಮೆಂಟಲ್ಲಿ. ಒಂದು ವಾರ ಅಪ್ಲೈ ಮಾಡಿದ ಮೇಲೆ ಕಮೆಂಟನ್ನು ಮಾಡಿ ಚಾಲೆಂಜಾಗಿ ತೊಗೊಳ್ಳಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಏಕೆ ಹೇಳ್ತಾ ಇದ್ದೀನಿ ಅಂದರೆ ನನಗೆ ಗೊತ್ತಿರೋರೊಬ್ಬರಿಗೆ ತುಂಬ ಹತ್ತು ಹದಿನೈದು ವರ್ಷದಿಂದ ಇತ್ತಂತೆ, ಹದಿನೈದು ವರ್ಷದಿಂದ ಇತ್ತು ಪಿಗ್ಮೆಂಟೇಷನ್ ಅಂತ ಹೇಳಿದರು. ಸೊ ಅವರು ಈ ರೆಮಿಡಿನ ಫಾಲೋ ಮಾಡ್ತಾ ಬಂದಿದ್ದಾರೆ. ನಮ್ಮ ಮನೆಗೆ ಬಂದಾಗ ಅವರು ಹೇಳಿದರು, ಈ ರೀತಿಯಲ್ಲಿ ಇದೆ, ಏನು ಅಪ್ಲೈ ಮಾಡಿದರೂ ಸಹ ಕಡಿಮೆ ಆಗ್ತಾಯಿಲ್ಲ ಅಂತಂದು. ಈ ರೀತಿಯಲ್ಲಿ ಇದನ್ನು ಒಂದು ಜ್ಯೇಷ್ಠ ಮಧುವನ್ನು ತರಿಸ್ಕೊಂಡ್ಬಿಟ್ಟು ಅವರು ಅಪ್ಲೈಯನ್ನು ಮಾಡಿದ್ದಾರೆ. ಚೆನ್ನಾಗಿ ನಾನೇ ಆಶ್ಚರ್ಯಪಟ್ಟೆ ಅಂತ ಹೇಳ್ಬೋದು. ಮೊನ್ನೆ ನಮ್ಮ ಮನೆಗೆ ಬಂದಿದ್ದರು, ನೋಡಿಬಿಟ್ಟು ನಾನೇ ಆಶ್ಚರ್ಯಪಟ್ಟೆ ಅಂತ ಹೇಳ್ಬೋದು. ಅಷ್ಟು ಕ್ಲಿಯರ್ ಆಗಿದೆ. ಆಮೇಲೆ ಫೇಸು ಅಷ್ಟೇ ವೈಟ್ ಆಗಿದೆ ಅಂತ ಹೇಳ್ಬೋದು, ಗ್ಲೋ ಆಗಿದೆ ಮುಖದಲ್ಲಿ.
ಆವಾಗ ಫಸ್ಟು ಇರೋದಕ್ಕೂ ಈಗಿರೋದಕ್ಕೂ ತುಂಬಾ ಒಂದು ಚೇಂಜಸ್ ಕಾಣ್ತು ನನಗೆ. ಹಾಗಾಗಿಬಿಟ್ಟು ಸೊ ಇದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಂದು ಹೇಳ್ಬಿಟ್ಟು ನಾನು ಶೇರ್ ಮಾಡ್ತಾಯಿದ್ದೀನಿ. ನಿಮಗಂತೂ ಒಂದು ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳ್ಬೋದು ಪಿಗ್ಮೆಂಟೇಷನ್ಗೆ. ಟ್ರೈ ಮಾಡಿ ನೋಡಿ. ನಾವೇನು ಜಾಸ್ತಿ ಇದಕ್ಕೇನು ಒಂದು ಮೂವತ್ತರಿಂದ ಐವತ್ತು ರೂಪಾಯಿ ಅಷ್ಟೇ, ಮನೆಯಲ್ಲಿ ಹಾಲು ಇದ್ದೇ ಇರುತ್ತೆ. ನಾವು ಇದನ್ನು ತೇಯೋದಕ್ಕೆ ಒಂದು ಹತ್ತು ಹದಿನೈದು ನಿಮಿಷ ನಮಗೇನು ಕಷ್ಟ ಆಗೋದಿಲ್ಲ ಅಲ್ವಾ? ಈ ರೀತಿ ತೇಯ್ಕೊಂಡು ಅಪ್ಲೈ ಮಾಡಿಕೊಂಡು ಹತ್ತು ನಿಮಿಷ ಬಿಟ್ಟು ನಾವು ಏನಾದ್ರು ಕೆಲಸ ಮಾಡುವಾಗ್ಲೂ ಸಹ ಹಚ್ಕೊಂಡು ಕೆಲಸ ಮಾಡಿದರೂ ನಡೆಯುತ್ತೆ, ಏನು ಪ್ರಾಬ್ಲಮ್ ಆಗೋದಿಲ್ಲ. ಹಚ್ಚಿ ನೋಡಿ, ಒಳ್ಳೆ ಬೆಸ್ಟ್ ಸೊಲ್ಯೂಷನ್ನು. ನೀವೇ ಹೇಳ್ತೀರ, ನೀವು ಸುಮ್ಮನೆ ನಾವು ಹಾಸ್ಪಿಟ್ಲಿಗೆಲ್ಲ ಅಲ್ದಾಡೋದಕ್ಕಿಂತ ಇದು ಒಳ್ಳೆ ಬೆಸ್ಟ್ ಸೊಲ್ಯೂಷನ್ನು. ಆದರೆ ಪೌಡರ್ನೂ ಸಹ ಬರುತ್ತೆ, ನಮಗೆ ತೇಯೋದಕ್ಕೆಲ್ಲ ಆಗೋದಿಲ್ಲಪ್ಪ, ಟೈಮ್ ಇಲ್ಲ ಅಂದರೆ ಇದನ್ನು ನೀವು ಬೇಕಾದರೆ ಆನ್ಲೈನಲ್ಲಿ ಲಿಕೋರೈಸ್ ಪೌಡರು ಅಂತ ಸಿಗುತ್ತೆ. ಲಿಕೋರೈಸ್ ಪೌಡರು ಅಂದ್ರೂ ಲಿಕೋರೈಸ್ ಅಂದರೂ ಅದೇ ಒಂದೇ, ಅದೇನೇ ಜ್ಯೇಷ್ಠ ಮಧುನೂ ಜ್ಯೇಷ್ಠ ಮಧು ಅಂತಂದ್ರೂ ಅದೇನೇ ಲಿಕೋರೈಸ್ ಪೌಡರ್ ಅಂತ ಸಿಗುತ್ತೆ, ಆಯುರ್ವೇದ ಪೌಡರು. ತೊಗೊಂಡು ಬಂದು ಅದನ್ನು ಸಹ ಒಂದು ಸ್ವಲ್ಪ ಹಾಲಿನಲ್ಲಿ ಮಿಕ್ಸ್ ಮಾಡಿಬಿಟ್ಟು ಫೇಸ್ಗೆಲ್ಲ ಅಪ್ಲೈಯನ್ನು ಮಾಡಿ ಒಣೆ ಒಂದು ಡ್ರೈ ಆಗೋದಕ್ಕೆ ಬಿಟ್ಬಿಟ್ಟು ಫೇಸ್ ವಾಶ್ ಮಾಡ್ಬೋದು. ಅದಕ್ಕಿಂತ ಒಳ್ಳೆ ಬೆಸ್ಟ್ ಒಂದು ಏನು ಹೇಳ್ತೀವಿ, ಬೆಸ್ಟ್ ರಿಸಲ್ಟ್ ಕೊಡೋದಕ್ಕೆ ಸೊ ಈ ಒಂದು ಬೇರು, ಜ್ಯೇಷ್ಠ ಮಧುವಿನ ಬೇರು ಒಂದು ಬೆಸ್ಟ್ ಅಂತ ಹೇಳ್ತೀನಿ ನಾನು. ಸೊ ನೀವು ಸಹ ಟ್ರೈ ಮಾಡಿ. ಸುಮ್ಮನೆ ಎಷ್ಟು ವರ್ಷದಿಂದ ಇದೆಯಪ್ಪ ಇದು, ಹೇಗೆ ಕಡಿಮೆ ಮಾಡ್ಕೊಳ್ಳೋದು ಅನ್ನುವಂಥ ಟೆನ್ಷನ್ ಎಲ್ಲ ಏನು ಬೇಡ, ಹಾಸ್ಪಿಟ್ಲಿಗೆ ಹೋಗುವಂಥದ್ದು ಏನು ಬೇಡ. ನೀವೇ ಹೇಳ್ತೀರ, ಒಂದು ವಾರ ಟ್ರೈ ಮಾಡಿ ನೋಡಿಬಿಟ್ಟು ತಿಳಿಸಿ ಅಂತ ಹೇಳ್ತಾ ಸ್ನೇಹಿತರೆ, ಸೊ ವಿಡಿಯೋವನ್ನು ಎಂಡ್ ಮಾಡ್ತೀನಿ. ನೀವು ನಿಮಗೇನಾದ್ರೂ ತುಂಬ ವರ್ಷದಿಂದ ಪಿಗ್ಮೆಂಟೇಷನ್ ಇದೆ ಅಂದರೆ ಈ ಒಂದು ಸೊಲ್ಯೂಷನ್ನ ನೀವು ಮಾಡ್ಕೋಬೋದು. ಜ್ಯೇಷ್ಠ ಮಧು ತಗ ತರಿಸ್ಕೊಂಡ್ಬಿಟ್ಟು ಈ ರೀತಿ ತೇಯ್ದುಬಿಟ್ಟು ಅಪ್ಲೈವನ್ನು ಮಾಡಿ ನೀವು ನಿಮಗೆ ಯಾವ ರೀತಿ ರಿಸಲ್ಟ್ ಬಂತು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ನೀವು ತಿಳಿಸ್ತೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.